ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, karnataka ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಂಬಂಧಪಟ್ಟಂತೆ ಅಲ್ಲಿ ಎರಡು ಕೆಡರ್ಗಳು ಇರುವುದರಿಂದ ಬಡ್ತಿ, ವರ್ಗಾವಣೆ ಹಾಗೂ ಇನ್ನಿತರ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಗೊಂದಲಗಳು ಉಂಟಾಗಿರುವಂಥದ್ದು. ಅದರಲ್ಲೂ ಸಹ 1 to 5ಗೆ PST teachers ಹಾಗೂ 6 to 8ಗೆ GPT teacher ಅಂತ ಏನು ನೇಮಕ ಆಗ್ತಾ ಇದೆ, ಇದರಲ್ಲಿ ಪದೋನ್ನತಿಗೆ ಸಂಬಂಧಪಟ್ಟಂತೆ ಬಹಳ ಗೊಂದಲ ಇರುವಂಥದ್ದು. ಯಾಕೆಂದರೆ 2016ಕ್ಕಿಂತ ಮುಂಚೆ ನೇಮಕಾತಿಯಲ್ಲಿ 1 to 7ಗೆ ಏನು ನೇಮಕಾತಿ ಆಗ್ತಾ ಇತ್ತು, ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ 1ರಿಂದ 7ನೇ ತರಗತಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರು, 8ರಿಂದ 10ನೇ ತರಗತಿ ಹೈಸ್ಕೂಲ್ ಶಿಕ್ಷಕರು, ಈ ರೀತಿಯಾಗಿ ನೇಮಕಾತಿ ನಡೀತಾ ಇತ್ತು. ಆದರೆ 2016ರಲ್ಲಿ ಸರ್ಕಾರ NCTE ಕಾಯ್ದೆಯನ್ನು ಪಾಲನೆ ಮಾಡಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿ ಏನು ಮಾಡ್ತು, ಆಗ ಹೊಸ C&R ತಂದಾಗ ಅಂದರೆ 1 to 5ಗೆ PST teachers ಅಂತ, 6 to 8ಗೆ GPT teachers ಅಂತ ಒಂದು ರೂಲನ್ನು ತಂದರು. ಅಲ್ಲಿ NCTE ಪ್ರಕಾರ PST teachers ಅಂದರೆ PUC ಮತ್ತು PU ಮತ್ತು ಏನು ಒಂದು ಡಿಪ್ಲೊಮೊ ಸರ್ಟಿಫಿಕೇಟ್ ಅಥವಾ D.Ed ಏನಾಗಿರುತ್ತೆ, ಸೊ ಅಂಥವ್ರನ್ನ PST ಶಿಕ್ಷಕರು ಅಂತ, ಗ್ರ್ಯಾಜುಯೇಟ್ ಆಗಿ ಯಾರು ಟೀಚರ್ ಎಜುಕೇಷನ್ ಪಡ್ಕೊಂಡಿರ್ತಾರೆ ಅವರನ್ನು GPT teacher ಅಂತ ನೇಮಕ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ NCTEಯಲ್ಲಿ. ಅಂದರೆ NCTE ಕಾಯ್ದೆಯ ಪ್ರಕಾರ 2010 ಮತ್ತು 11ರ ಕಾಯ್ದೆಯ ಪ್ರಕಾರ ಅಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಬೇಕಾದ್ರೆ ಅವರ ವಿದ್ಯಾರ್ಹತೆ ಈ ರೀತಿ ಇರಬೇಕು ಅನ್ನುವಂಥದ್ದನ್ನ ಮತ್ತು ಅದರಲ್ಲಿ ಈ ರೀತಿಯ ಕ್ಲಾಸಿಫಿಕೇಷನನ್ನು ಮಾಡ್ತು. ಅದನ್ನು ರಾಜ್ಯದಲ್ಲಿ ಅನುಷ್ಠಾನ ತಂದ ನಂತರ ಬಹಳಷ್ಟು ಸಮಸ್ಯೆಗಳು ಹುಟ್ಕೊಳ್ತು. ಅದರಲ್ಲೂ 2016ಕ್ಕಿಂತ ಮುಂಚೆ ನೇಮಕ ಆಗಿದ್ರು ಅವರಿಗೆ ಪ್ರಮೋಷನ್ ಹಾಗೂ ಇನ್ನಿತರ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ವರ್ಗಾವಣೆ ಅಥವಾ ಇನ್ನಿತರ ಸೌಲಭ್ಯಗಳು ಮುಂದೆ ಹೇಳ್ತಾರೆ, ಅಲ್ಲಿ ಇದೇ ಏನು ಸಮಸ್ಯೆ ಪಟ್ಟಿಯೇ ಇದೆ. ಸೊ ಅಷ್ಟು ಸಮಸ್ಯೆಗಳು ಉದ್ಭವಿಸಿದಾಗ ಇಲ್ಲೀಗ ಬಹಳಷ್ಟು ಸಮಯದಿಂದ ಈಗೇನಾಗ್ತಾ ಇಲ್ಲ, ಪ್ರಮೋಷನ್ ಅಂತ ನಿಂತಿದೆ, ಕೆಲವೊಂದಿಷ್ಟು ಶಿಕ್ಷಕರಿಗೆ ಟ್ರಾನ್ಸ್ಫರ್ ಸಿಗ್ತಾ ಇಲ್ಲ, ಹೀಗೆ ಹಲವಾರು ಸಮಸ್ಯೆಗಳಿವೆ. ಇದನ್ನು ಪ್ರತಿ ವಿಧಾನ ಸಭೆ ಮತ್ತು ವಿಧಾನ ಪರಿಷತ್ನ ಕಲಾಪದಲ್ಲಿ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇತ್ತು. ಆದರೆ ಸರ್ಕಾರದ ಕಡೆಯಿಂದಲೂ ಸರಿಯಾದಂಥ ಉತ್ತರ ಸಿಗ್ತಿರ್ಲಾಗಿತ್ತು. ಬಟ್ ಈ ಬಾರಿ ಸಮರ್ಪಕವಾಗಿ ಒಂದು ಯಾಕೆ ಸಮಸ್ಯೆ ಆಗಿದೆ ಮತ್ತು ಏನು PST teachers ಅಥವಾ ಪ್ರಾಥಮಿಕ ಶಾಲಾ ಶಿಕ್ಷಕರು ಸೀನಿಯರ್ಸ್ ಏನಿದ್ದಾರೆ ಅವ್ರು ಕೇಳ್ತಿರುವಂತಹ ಹಕ್ಕೊತ್ತಾಯಕ್ಕೆ ಯಾಕೆ ಮನ್ನಣೆ ನೀಡಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದನ್ನು ಬಹಳ ಅಚ್ಚುಕಟ್ಟಾಗಿ ಅಥವಾ ಸದ್ಯದ ಸರ್ಕಾರದ ಸ್ಥಿತಿಗತಿ ಅಥವಾ ಏನು ಇರುವಂತಹ ಮಾನದಂಡದ ಪ್ರಕಾರ ಯಾಕೆ ಸಾಧ್ಯ ಆಗಲ್ಲ ಅನ್ನೋದನ್ನು ಮಾನ್ಯ ಶಿಕ್ಷಣ ಸಚಿವರು ಲಿಖಿತ ಉತ್ತರವನ್ನು ಕೊಟ್ಟಿರುವಂಥದ್ದು. ಇದು ವಿಧಾನ ಪರಿಷತ್ನಲ್ಲಿ ಶೂನ್ಯ ವೇಳೆಯಲ್ಲಿ CT Ravi ಅವರು, ಇವರು ವಿಧಾನ ಪರಿಷತ್ನ ಸದಸ್ಯರು, ಇವರು ಕೇಳಿರುವಂತಹ ಪ್ರಶ್ನೆಗೆ ಅವರು ದಿನಾಂಕ 18/7/2024ರಂದು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಮಾನ್ಯ ಶಿಕ್ಷಣ ಸಚಿವರು ಒಂದು ಲಿಖಿತ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಅವರು ಕೇಳಿರುವಂತಹ ಪ್ರಶ್ನೆ ಏನು, ಅದಕ್ಕೆ ಸರ್ಕಾರದ ಕಡೆಯಿಂದ, ಇಲಾಖೆ ಕಡೆಯಿಂದ ಬಂದಿರುವಂತಹ ಉತ್ತರವೇನು, ಅದನ್ನು ನಿಮಗೆ ಸರಳವಾಗಿ ಅರ್ಥೈಸುವಂತಹ ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಪ್ರಶ್ನೆ ಕೇಳಿರುವಂಥದ್ದು ಅವರು ಪ್ರಾಥಮಿಕ ಶಿಕ್ಷಣದಲ್ಲಿ ಮಕ್ಕಳ ಹಕ್ಕು ಕಾಯ್ದೆ 2009 ಹಾಗೂ NCTE ಅಧಿಸೂಚನೆ ಅನ್ವಯ 2017ರಲ್ಲಿ ಹೊಸ ವೃಂದ ಮತ್ತು ನೇಮಕಾತಿ ನಿಯಮವನ್ನು ರೂಪಿಸಿದ್ದು, ಅದರ ಪ್ರಕಾರ ಮೊದಲಿದ್ದ 1ರಿಂದ 8 ವೃಂದವನ್ನು 1 to 5 ಮತ್ತು 6 to 8 ಎಂದು ಎರಡು ವೃಂದಗಳಾಗಿ ವಿಭಾಗಿಸಿ ವಿವಿಧ ವಿದ್ಯಾರ್ಹತೆಯನ್ನು ನಿಗದಿಪಡಿಸಲಾಗಿದೆ ಅಂತ. ಇದು ಉತ್ತಮ ಬೆಳವಣಿಗೆ ಅಂತ ಅವರು ಸಹ ಒಪ್ಕೊಂಡಿದ್ದಾರೆ. ಆದರೆ ಈ ನಿಯಮವನ್ನು ಪೂರ್ವನ್ವಯವಾಗುವಂತೆ ಜಾರಿಗೊಳಿಸಿದ್ರಿಂದ, ಅಂದರೆ ಹಿಂದೆ 2016ಕ್ಕಿಂತ ಮುಂಚೆನೂ ಸೇವೆಗೆ ಸೇರಿದವರು ಈ ನಿಯಮಗಳಿಗೆ ನೀವು ಒಳಪಡಿಸಿದ್ರಿಂದ ಏನು ಸಮಸ್ಯೆ ಇದೆ ಅಂದರೆ, ಅದಕ್ಕಿಂತ ಮುಂಚೆ 1 to 7 ಅಂತ ಸೇರಿಕೊಂಡಿರುವಂತಹ ಲಕ್ಷಾಂತರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಬಹುದೊಡ್ಡ ಅನ್ಯಾಯ ಆಗಿದೆ. ಜೊತೆಗೆ ಕೆಲವು ಸಮಸ್ಯೆಗಳು ಉದ್ಭವವಾಗಿದೆ. ಮುಖ್ಯವಾಗಿ 2016ಕ್ಕಿಂತ ಮುಂಚೆ 1 to 7 ತರಗತಿಗೆ ಸಹ ಶಿಕ್ಷಕರೆಂದು ನೇಮಕಾತಿ ಹೊಂದಿ ಈಗ ಅವರನ್ನು PST ಎಂದು ಪದನಾಮಕರಣ ಮಾಡಿ 1 to 5ಗೆ ಹಿಂಬಡ್ತಿಯನ್ನು ಕೊಟ್ಟಿದ್ದೀರಿ. ಅಲ್ಲದೆ ಸದರಿ ವೃಂದ ಮತ್ತು ನೇಮಕಾತಿ ನಿಯಮಗಳ ಜಾರಿಯಿಂದಾಗಿ ಅವರಿಗೆ ಸಿಗಬೇಕಾದಂತಹ ಸೇವಾ ಜ್ಯೇಷ್ಠತೆ, ಕಾಲಮಿತಿ ಬಡ್ತಿ, ಸ್ವಯಂಚಾಲಿತ ಬಡ್ತಿ, ಮುಖ್ಯ ಶಿಕ್ಷಕರ ಬಡ್ತಿ, ಪ್ರೌಢಶಾಲಾ ಶಿಕ್ಷಕರ ಬಡ್ತಿ, ವರ್ಗಾವಣೆ ಈ ಎಲ್ಲ ರೀತಿಯಲ್ಲಿ ಅವರಿಗೆ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ಶಿಕ್ಷಕರಿಗೆ ಆಗ್ತಿರುವಂತಹ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು, ಇದನ್ನು ಸರಿಪಡಿಸಬೇಕು ಅನ್ನುವಂತಹ ಒಂದು ರಿಕ್ವೆಸ್ಟನ್ನು ಮಾನ್ಯ CT ರವಿಯವರು ಸರ್ಕಾರದ ಮುಂದೆ ಶೂನ್ಯ ವೇಳೆಯಲ್ಲಿ ಇಟ್ಟಾಗ ಸರ್ಕಾರ ಅದಕ್ಕೆ ಲಿಖಿತ ಉತ್ತರವನ್ನು ಕೊಟ್ಟಿದೆ. ಒಂದನೇದಾಗಿ ಹಲವಾರು ಪಾಯಿಂಟ್ಗಳ ಮೂಲಕ ಕೊಟ್ಟಿರುವಂಥದ್ದು ನಿಮಗೆ ನೋಡ್ಬೋದು. ಸರಿಸುಮಾರು 17 ಪಾಯಿಂಟಲ್ಲಿ ಮಾನ್ಯ ಮಧು ಬಂಗಾರಪ್ಪನವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಚಿವರು, ಅವರು ಆನ್ಸರ್ ಮಾಡಿರುವಂಥದ್ದು. ಸೊ ಏನು ಹೇಳಿದ್ದಾರೆ, ಯಾವುದರ ಆಧಾರದ ಮೇಲೆ ಪಾಯಿಂಟ್ ಇದೆ, ಅದು ನಿಮಗೆ ಕ್ಲಿಯರ್ ಆಗಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಮೊದಲನೇ ಪಾಯಿಂಟಲ್ಲಿದೆ NCTE, ಅದು ದಿನಾಂಕ 23/8/2010ರಂದು ಮತ್ತು 29/7/2011ರಂದು ಮತ್ತು 12/11/2014ರಂದು ಒಂದು ಅಧಿಸೂಚನೆಯನ್ನು ಹೊರಡಿಸುತ್ತೆ. ಆ ಅಧಿಸೂಚನೆಯ ಪ್ರಕಾರ 1 to 5 ತರಗತಿ ಹಾಗೂ 6 to 8 ತರಗತಿಗೆ ನೇಮಿಸಬೇಕಾದಂತಹ ಶಿಕ್ಷಕರ ವಿದ್ಯಾರ್ಹತೆಯನ್ನು ನಿಗದಿಪಡಿಸಿದೆ. ಇದು ತುಂಬ ಇಂಪಾರ್ಟೆಂಟ್ ಆಯಿತು. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನೇಮಕ ಮಾಡ್ಕೊಳ್ಬೇಕು ಅಂದರೆ ಒಂದು ವಿದ್ಯಾರ್ಹತೆಯನ್ನು ನಿಗದಿಪಡಿಸಬೇಕಾಯಿತು. ಮುಂಚೆ ಇದ್ದಂಥ ವಿದ್ಯಾರ್ಹತೆ ಏನಾಗಿತ್ತು ಅಂದರೆ 1 to 7 teachers ಆಗಬೇಕು ಅಂದರೆ ಅಲ್ಲಿ ಏನಾಗಬೇಕಾಗಿತ್ತು, PUC ಮತ್ತು ಶಿಕ್ಷಕರ ತರಬೇತಿ ಅಷ್ಟು ಸಾಕಾಗಿತ್ತು. ಮೊದಲು TCH ಇತ್ತು, ಈಗ D.Ed ಬಂದಿದೆ ಕಾಲಾನುಕ್ರಮದಲ್ಲಿ. ಹಾಗೆ NCT 2010ರಿಂದ ಏನಂತು ಅಂದರೆ 1 to 5ಗೆ ಶಿಕ್ಷಕರಾಗಬೇಕು ಅಂದರೆ ಓಕೆ, PUC ಮೇಲೆ ತಗೊಳ್ಳಿ, ಬಟ್ 6 to 8ಗೆ ಈಗಿನ ಶಿಕ್ಷಣದಲ್ಲಿ ಅವರಿಗೆ ಕನಿಷ್ಠ ವಿದ್ಯಾರ್ಹತೆ ಡಿಗ್ರಿ ಇರಲೇಬೇಕು ಅನ್ನೋದನ್ನು ಕಡ್ಡಾಯ ಮಾಡ್ತು NCT. So ಇದರಿಂದಾಗಿ ಏನಾಯಿತು ಅಂದರೆ ಅಲ್ಲಿ ಎರಡು ಕೇಡರ್ಗಳು ಹುಟ್ಕೊಳ್ತು. ನೆಕ್ಸ್ಟು ಉಚಿತ ಕಡ್ಡಾಯ ಶಿಕ್ಷಣ ಕಾಯ್ದೆ ಅಂತ ಬಂತು. ಆ ಕಾಯ್ದೆಯ ಪ್ರಕಾರ 6ರಿಂದ 8ನೇ ತರಗತಿಯಲ್ಲಿ ಅಂದರೆ ಆ ಶಾಲೆಯಲ್ಲಿ ಒಬ್ಬರು ಭಾಷಾ ಶಿಕ್ಷಕರು, ಒಬ್ಬರು ವಿಜ್ಞಾನ ಮತ್ತು ಗಣಿತ ವಿಷಯ ಶಿಕ್ಷಕರು, ಇನ್ನೊಬ್ಬರು ಸಮಾಜ ವಿಜ್ಞಾನದ ಶಿಕ್ಷಕರು, ಕನಿಷ್ಠ ಒಬ್ಬರು ಶಿಕ್ಷಕರು ಕಡ್ಡಾಯವಾಗಿ ಲಭ್ಯ ಇರಬೇಕು ಈ ವಿಷಯಗಳಿಗೆ ಅಂತ. ಅಂದರೆ ಕನಿಷ್ಠ 3 ಶಿಕ್ಷಕರು ಇರಲೇಬೇಕು. ಅದರಲ್ಲಿ ಒಬ್ಬರು ಭಾಷಾ ಶಿಕ್ಷಕರಾಗಿರಬೇಕು, ಇನ್ನೊಬ್ಬರು ವಿಜ್ಞಾನ ಮತ್ತು ಗಣಿತ ಶಿಕ್ಷಕರು, ಇನ್ನೊಬ್ಬರು ಸಮಾಜ ಪಾಠಗಳಿಗೆ ಶಿಕ್ಷಕರು ಇರಬೇಕು ಅಂತ ಬಂತು. ಸೊ ಇದರಿಂದಾಗಿ ಏನಾಯಿತು, GPT ಹುದ್ದೆ ನಿಮಗೆ ಗೊತ್ತಲ್ವ, ಈ GPT ಹುದ್ದೆಯಲ್ಲಿ ಮೊದಲನೇ ಹುದ್ದೆ ಕನ್ನಡ ಇರುತ್ತೆ, ಸೆಕೆಂಡ್ ಹುದ್ದೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸು, ಥರ್ಡ್ ಹುದ್ದೆ ಏನಿದೆ ಅದು ಸೋಷಿಯಲ್ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಹೇಳಿದ್ದಾರೆ ಅಂದರೆ, ಪದವೀಧರ ಪ್ರಾಥಮಿಕ ಶಿಕ್ಷಕರು 6ರಿಂದ 8ನೇ ತರಗತಿ ಹುದ್ದೆಗೆ ನಿಗದಿಪಡಿಸಿರುವಂತಹ ವಿದ್ಯಾರ್ಹತೆಯು 1ರಿಂದ 5ನೇ ತರಗತಿ ಶಿಕ್ಷಕರುಗಳಿಗೆ ನಿಗದಿಪಡಿಸಿದ ವಿದ್ಯಾರ್ಹತೆಗಿಂತ ಉನ್ನತ ಮಟ್ಟದಲ್ಲಿದೆ. ಅಂದರೆ 1 to 5ಗೆ PUC ಇದೆ, 6 to 8ಗೆ ಡಿಗ್ರಿ ಇದೆ. ಆ ವಿದ್ಯಾರ್ಹತೆ ಏನು NCT ನಿಗದಿಪಡಿಸಿದೆ ಅದು ಬೇರೆ ಬೇರೆ ಆಗಿರೋದ್ರಿಂದ 2015-2016ನೇ ಸಾಲಿನಲ್ಲಿ ಪದವೀಧರ ಪ್ರಾಥಮಿಕ ಶಿಕ್ಷಕರು, ಸಹ ಶಿಕ್ಷಕರು, ಶಿಕ್ಷಕಿಯರು ಎಂಬುದಾಗಿ ಹೊಸ ವೃಂದವನ್ನು ಅಲ್ಲಿ ನಿರ್ಮಾಣ ಮಾಡಲಾಯಿತು ಅಂತ. ನೆಕ್ಸ್ಟು ಸರ್ಕಾರದ ಆದೇಶ ಸಂಖ್ಯೆ, ಇದು karnataka ಸರ್ಕಾರದ ಆದೇಶ ಸಂಖ್ಯೆ ಬರುತ್ತೆ ಈಗ ED 626 PBS 2014 ದಿನಾಂಕ 19/5/2017ರ ಪ್ರಕಾರ ವೃಂದಬಲ ಆದೇಶದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು 1 to 5 ಮತ್ತು ಪದವೀಧರ ಪ್ರಾಥಮಿಕ ಶಿಕ್ಷಕರು 6 to 8 ಎಂಬುದಾಗಿ ಅದನ್ನ ಸಪ್ರೇಟ್ ಮಾಡ್ತಾರೆ. ವೃಂದಬಲವೇ ಸಪ್ರೇಟ್ ಆಗುತ್ತೆ. ಯಾವಾಗ? 2017ಕ್ಕೆ. ಪ್ರಾಥಮಿಕ ಶಾಲಾ ಪದವೀಧರ ಸಹ ಶಿಕ್ಷಕರು ವೃಂದವನ್ನು ಹೊಸ ಪದವೀಧರ ಪ್ರಾಥಮಿಕ ಶಿಕ್ಷಕರು ವೃಂದದಲ್ಲಿ ವಿಲೀನಗೊಳಿಸಲಾಗುವುದು ಎಂಬುದಾಗಿದೆ. ಆವಾಗಿತ್ತು. ನಂತರ ಏನಾಯಿತು? Karnataka education department service rule 2017 ಏನು ಬಂತು, ಅದರ ಪ್ರಕಾರ ಸರ್ಕಾರಿ ಪ್ರಾಥಮಿಕ ಶಾಲೆಗಳ 1 to 5 ಪದವೀಧರ ಪ್ರಾಥಮಿಕ ಶಿಕ್ಷಕರು ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಸರ್ಕಾರದ ಅಧಿಸೂಚನೆ ಸಂಖ್ಯೆ ಏನು 626 ಏನಿತ್ತು ಅದರಿಂದನೇ 17/8/2017ರಿಂದ ಜಾರಿಗೆ ಬರ್ತದೆ ಅದು. ಸರಿ, ಇದು ಬಂದಿರೋದು ನಿಮ್ಗೆ ಗೊತ್ತೇ ಇದೆ. ನಂತರ ಈ ಪ್ರಮೋಷನ್ ಸಂಬಂಧಪಟ್ಟಂತೆ 17/8/2017ರಂದು 75:25, 75ರಷ್ಟು ನೇರ ನೇಮಕಾತಿ, 25ರಷ್ಟು ಬಡ್ತಿಯಲ್ಲಿ ಅವಕಾಶವನ್ನು ಮಾಡಿಕೊಡಲಾಯಿತು PSTಯಿಂದ GPTಗೆ. ಈ PST promotion ಬಗ್ಗೆ ಹೇಳ್ತಾ ಇದ್ದಾರೆ. PSTಯಿಂದ GPT ಪ್ರಮೋಷನ್ಗೆ 25% ಅವಕಾಶವನ್ನು ಮಾಡಿಕೊಟ್ರು. ನಂತರ ಮತ್ತೆ ಬದಲಾವಣೆ ಆಗುತ್ತೆ. ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 5 ತರಗತಿ ವೃಂದದಿಂದ ಈ GPT ವೃಂದಕ್ಕೆ ಸೇವಾ ನಿರತರು ಅಂದರೆ ಸರ್ವಿಸ್ ಕೋಟದಡಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಬಡ್ತಿಗೆ ಅವಕಾಶವನ್ನು ಕೊಟ್ಟರು. ನೆಕ್ಸ್ಟು ಸೊ ಅದನ್ನು ಒಪ್ಕೊಂಡಿಲ್ಲ. ತದನಂತರ ಸರ್ಕಾರದ ಅಧಿಸೂಚನೆ 2018 ಅಲ್ಲಿ ದಿನಾಂಕ 10/12/2021ರ ಅನ್ವಯ ಮತ್ತೆ ಈ ನೇರ ನೇಮಕಾತಿ ಪದೋನ್ನತಿ ಏನು 75-25 ಇತ್ತು, ಅದನ್ನು 67-33ರಂತೆ ನೇರ ನೇಮಕಾತಿ ಮತ್ತು ಬಡ್ತಿಗೆ ಅವಕಾಶ ಕಲ್ಪಿಸಿ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಪರಿಷ್ಕರಣೆ ಮಾಡಲಾಯಿತು. ಆದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ಸೇವಾ ನಿರತ ಕೋಟದಡಿ ಪರೀಕ್ಷೆ ಮೂಲಕ ಬಡ್ತಿ ಹೊಂದಬೇಕೆಂಬ ಷರತ್ತನ್ನು ಪರಿಷ್ಕರಿಸಿ ಸೇವಾ ಜ್ಯೇಷ್ಠತೆ ಮೂಲಕ ಬಡ್ತಿಗೆ ಅವಕಾಶ ಕಲ್ಪಿಸಲು ಕೋರಿಕೆ ಸಲ್ಲಿಸಿ ಸೇವಾ ನಿರತ ಕೋಟದಡಿ ಬಡ್ತಿ ಅವಕಾಶವನ್ನು ಬಳಕೆ ಮಾಡಿಕೊಂಡಿರುವುದಿಲ್ಲ ಅಂತ ಗೌರ್ಮೆಂಟ್ ಹೇಳ್ತಾ ಇದೆ. ಸರ್ಕಾರ ಏನು ಹೇಳ್ತಾ ಇದೆ, ನಾವು ನಿಮ್ಗೆ ಅವಕಾಶ ಕೊಟ್ಟಿದ್ವಿ 33% ಪ್ರಮೋಷನ್ಗೆ PST ಅವರಿಗೆ, ಆದರೆ ನೀವು ಅದನ್ನು ಅವಕಾಶ ಮಾಡ್ಕೊಂಡಿಲ್ಲ. ನೀವೇನಂದ್ರಿ, ಎಕ್ಸಾಮ್ ಬರೆಯಲ್ಲ, ನಮಗೆ ಸೇವಾ ಜ್ಯೇಷ್ಠತೆಯಲ್ಲಿ ಬೇಕು ಅಂತ ಹೇಳಿದ್ರಿ, ಆ ರೀತಿ ರಿಕ್ವೆಸ್ಟ್ ಮಾಡಿದ್ರಿ ಅಂತ ಅವ್ರು ಹೇಳಿದ್ರು. ನೆಕ್ಸ್ಟ್ ಏನು ಹೇಳ್ತಾ ಇದ್ದಾರೆ, ಸೇವಾ ನಿರತ ಕೋಟದಡಿ ಪರೀಕ್ಷೆ ಮೂಲಕ ಬಡ್ತಿ ಹೊಡಬೇಕು ಆ ಏನು ರಿಕ್ವೆಸ್ಟ್ ಮಾಡಿದ್ರಲ್ವಾ, ಆ ಪ್ರಸ್ತಾವನೆ ಅಂತ ತಿದ್ದುಪಡಿ ಮಾಡಬೇಕು ನಿಯಮಗಳಿಗೆ, ಅದನ್ನು ನಾವು ಮಾಡ್ತೀವಿ, ಅದು ಪ್ರಸ್ತಾವನೆ ಪರಿಶೀಲನೆಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಈಗ ಪ್ರಮೋಷನ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟು, ಸಾಮಾನ್ಯವಾಗಿ ಒಂದು ಹುದ್ದೆಯಿಂದ ಮತ್ತೊಂದು ಉನ್ನತ ಹುದ್ದೆಗೆ ಬಡ್ತಿ ನೀಡಲಾದ ಸಂದರ್ಭದಲ್ಲಿ ಬಡ್ತಿ ಹೊಂದಿದ ನೌಕರನಿಗೆ ಬಡ್ತಿ ಪಡೆದ ಹುದ್ದೆಯಿಂದ ಕರ್ತವ್ಯಕ್ಕೆ ಹಾಜರಾದ ದಿನಾಂಕದಿಂದ ಮಾತ್ರ KCSR 43B ಅದರ ಅನ್ವಯ ಆರ್ಥಿಕ ಸೌಲಭ್ಯ ಮತ್ತು ಬಡ್ತಿ ಹೊಂದಿದ ದಿನಾಂಕದಿಂದ ಮಾತ್ರ ಸೇವಾ ಜ್ಯೇಷ್ಠ ಸಿಗುತ್ತೆ. ಇದು ಅವ್ರು ಹೇಳ್ತಿರುವಂಥದ್ದು. ಯಾಕೆಂದ್ರೆ ನಾಗರಿಕ ಸೇವಾ ನಿಯಮ ಏನು ಹೇಳುತ್ತಂದ್ರೆ, ಒಂದು ಪ್ರಮೋಷನ್ ಕೊಟ್ಟರ ಮೇಲೆ ನೀವು ಯಾವಾಗ ಪ್ರಮೋಷನ್ ತಗೊಂಡು ಜಾಯ್ನ್ ಆಗ್ತೀರಾ ಅವತ್ತಿಂದ ಅಷ್ಟೇ ನಿಮಗೆ ಏನು ಸಿಗುವಂಥದ್ದು, ಬಡ್ತಿ ಅಂದರೆ ಆ ಗ್ರೂಪ್ನ ಸೀನಿಯರಿಟಿ ಸಿಗುವಂಥದ್ದು. ನೀವು PSTಯಿಂದ GPT ತಗೊಳ್ತೀರಾ ಪ್ರಮೋಷನ್ ತಗೊಂಡ್ರ ಮೇಲೆ ನಿಮ್ಗೆ ವಾಪಸ್ ಏನು ಸಿಗಲ್ಲ ಅಂತಿದ್ದಾರೆ ಅವರು. GPTಯಲ್ಲಿ ನಿಮ್ಗೆ ಸೀನಿಯರಿಟಿ ಸಿಗಲ್ಲ, ನೀವು GPTಯಲ್ಲಿ ಆವಾಗಿಂದ ನಿಮ್ಮ ಸೀನಿಯರಿಟಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬಟ್ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಕೇಳೋದು ಏನು ಅಂದರೆ, ನಮಗೆ ಸೇವಾ ಜ್ಯೇಷ್ಠತೆಯೊಂದಿಗೆ GPT ಶಿಕ್ಷಕರಾಗಿ ಪದೋನ್ನತಿ ಕೊಡಿ, ಯಾರು ಪದವೀಧರರಿದ್ದಾರೆ ಅಂತ. ಬಟ್ ಅದನ್ನು ಈಗ ಸರ್ಕಾರದವರು ಇಲ್ಲಿ ಒಪ್ಕೊಳ್ತಾ ಇಲ್ಲ. ನೋಡೋಣ ಮುಂದೆ ಏನು ಹೇಳ್ತಾರೆ ಅಂತ. 2017ರ ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ ಈ C&Rನಲ್ಲಿ 2016ಕ್ಕಿಂತ ಮೊದಲು ನೇಮಕಾತಿಯಾದಂತಹ 1ರಿಂದ 7ನೇ ಶಿಕ್ಷಕರನ್ನು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು 6ರಿಂದ 8 ಎಂದು ಮರು ನಾಮೀಕರಿಸಿ ಸೇವಾ ಜ್ಯೇಷ್ಠತೆಯೊಂದಿಗೆ ವಿಲೀನಗೊಳಿಸಲು karnataka ಸರ್ಕಾರಿ ಸೇವಾ ನಿಯಮಗಳ ಪ್ರಕಾರ ಅವಕಾಶ ಇಲ್ಲ ಅಂತ ಇದ್ದಾರೆ. ಇಲ್ಲಿ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ಈಗಿರುವ ಸೇವಾ ನಿಯಮದ ಪ್ರಕಾರ ಈ ರೀತಿಯಾಗಿ ನಿಮಗೆ ಪದೋನ್ನತಿ ಕೊಡ್ತೀವಿ, 33% PSTಯಿಂದ GPT ಪದೋನ್ನತಿ ಕೊಡ್ತೀವಿ, ಆದರೆ ನಿಮಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸೇವಾ ಜ್ಯೇಷ್ಠತೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ನಾನು ಹೇಳಿದ್ದಲ್ಲ, ಇಲ್ಲಿರುವಂಥದ್ದಷ್ಟೇ ಪಾಯಿಂಟನ್ನು ಓದ್ತಾ ಇದ್ದೀನಿ, ಮತ್ತು ತುಂಬ ಸೂಕ್ಷ್ಮ ವಿಚಾರ ಇದು. ಹಿಂದಿನ ಸೇವೆಯನ್ನು ಸಂರಕ್ಷಿಸಿ 6ರಿಂದ 8ಕ್ಕೆ ಜ್ಯೇಷ್ಠತೆಯೊಂದಿಗೆ ನಿಯುಕ್ತಗೊಳಿಸಿ ವಿಶೇಷ ಪ್ರಕರಣವೆಂದು ಪರಿಗಣಿಸಲು ಚಾಲ್ತಿ ಸೇವಾ ನಿಯಮಗಳ ಪ್ರಕಾರ ಅವಕಾಶ ಇಲ್ಲ. ಹೇಳ್ತಿರುವಂಥ ಸದ್ಯ ಈಗ ಇರುವಂತಹ ಸೇವಾ ನಿಯಮ ಏನಿದೆಯಲ್ವಾ, ಅದರ ಪ್ರಕಾರ ನಿಮ್ಮ ಸರ್ವಿಸನ್ನು ಸೇವ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತಿದ್ದಾರೆ. ಯಾಕೆ ಆಗಲ್ಲ ಅನ್ನೋದಕ್ಕೂ ಸಹ ಅವರು ಪಾಯಿಂಟ್ ನಂಬರ್ 15 ಏನು ಹೇಳ್ತಾ ಇದ್ದಾರೆ ಅಂದರೆ, 2017ರ ನಂತರ 2016ರ ಬ್ಯಾಚ್ ಏನು ಬಂತು, ಆವಾಗ 2016 ಬ್ಯಾಚ್ ಅವರು 17-18ಕ್ಕೆ ಜಾಯ್ನ್ ಆಗ್ತಾರೆ, 3389 ಜನ. ನೆಕ್ಸ್ಟ್ ಒಂದು ಬ್ಯಾಚ್ ಬರುತ್ತೆ 2019-20ಕ್ಕೆ 1994 ಜನ. ಈಗ ಹೊಸದೊಂದು ಬ್ಯಾಚ್ ಬಂದು 2022-23ರಲ್ಲಿ 11,494 ಜನ ಈಗ ಜಾಯ್ನ್ ಆಗಿದ್ದಾರೆ. ಅವರೆಲ್ಲರನ್ನೂ ಸೇರಿಸಿದ್ರೆ ಒಟ್ಟು 16,877 ಜನ GPT ಶಿಕ್ಷಕರು ಈಗಾಗಲೇ ಸೇವೆಯಲ್ಲಿದ್ದಾರೆ. ಈ ರೀತಿ ಇರುವಂಥ 16,877 ಪದವೀಧರ ಪ್ರಾಥಮಿಕ ಶಿಕ್ಷಕರ ಸೇವಾ ಹಿರಿತನವನ್ನು ಕಡೆಗಣಿಸಿ ನಿಮ್ಗೆ ಪ್ರಮೋಷನ್ ಕೊಟ್ಟು ನಿಮ್ಮನ್ನೇ ಏನಾದರೂ ಒಂದು ವೇಳೆ ನಾವು ಸೇವಾ ಜ್ಯೇಷ್ಠತೆ ನಿಮಗೆ ಕೊಟ್ರಿ ಅಂದರೆ, ಅವ್ರಿಗಿಂತ ಮುಂಚಿತವಾಗಿ ಕೊಟ್ವಿ ಅಂದರೆ ನಿಮ್ಮ ಪ್ರಮೋಷನ್ ಕೊಟ್ಟು ನೇರ ನೇಮಕಾತಿ ಹೊಂದಿರುವಂತಹ ಶಿಕ್ಷಕರು ನ್ಯಾಯಾಲಯದ ಮೊರೆ ಹೋಗಬಹುದು ಅಂತ ಸಾಧ್ಯತೆ ಇದೆ. ಇದು ಮತ್ತೊಂದು ವೃಂದದ ತೀವ್ರ ಆಕ್ಷೇಪಣೆಗೆ ಒಳಗಾಗ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಅದು ಸದ್ಯದ ಸೇವಾ ನಿಯಮಗಳಿಗೆ ವಿರುದ್ಧವಾಗಿದೆ ಅನ್ನುವಂಥದ್ದು ಮೇನ್ ಕಾರಣ. ಆಯಿತಾ? ಅಲ್ಲಿ GPT ಅವರು ಕೋರ್ಟ್ ಹೋಗ್ತಾರೆ ಅನ್ನೋದು ಸಪ್ರೇಟ್ ಇದ್ರೂ ಸಹ ಪ್ರಸ್ತುತ ಇರುವಂತಹ ಏನು C&R ಏನಿದೆ ಅಥವಾ ಸೇವಾ ನಿಯಮ ಏನಿದೆ ಅದಕ್ಕೆ ಅದು ವಿರುದ್ಧವಾಗಿರುವಂಥದ್ದು ಈ ರೀತಿ ಮಾಡಲಿಕ್ಕೆ ಅಂತ ಸರ್ಕಾರ ಅಥವಾ ಸಚಿವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಈ ವಿಭಿನ್ನ ಕೋರಿಕೆಯನ್ನು ನಾವು ಪರಿಗಣಿಸಿದ್ದಲ್ಲಿ ಇದು ಪೂರ್ವ ನಿದರ್ಶನ ಪ್ರಕರಣವಾಗಲಿದ್ದು, ಈ ಮಾದರಿಯನ್ನು ಇತರ ಇಲಾಖೆಗಳ ಇತರೆ ವೃಂದಗಳು ಕೋರಿಕೆ ಸಲ್ಲಿಸುವ ಸಾಧ್ಯತೆಗಳಿವೆ. ಒಂದು ವೇಳೆ ನಾವು ಇದೇನು ಏನೋ ಒಂದು ಸ್ಪೆಷಲ್ ಕೇಸು ಅಂತ ತಗೊಂಡ್ವಿ ಅಂತಂದರೆ ಇದು ಇತರ ಇಲಾಖೆಯಲ್ಲಿ ಬೇರೆ ಬೇರೆ ವೃಂದದವರು ಸಹ ಅವ್ರಿಗೆ ಕೊಟ್ಟಿದ್ದೀರಾ, ಅದರ ಪ್ರಕಾರ ನಮಗೂ ಕೊಡಿ ಅನ್ನುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಶಿಕ್ಷಣ ಇಲಾಖೆಯ ಸಚಿವರು ಹೇಳ್ತಾ ಇದ್ದಾರೆ. ಇನ್ನೊಂದು, ಇದು PSTಯಿಂದ GPT ಪ್ರಮೋಷನ್ಗೆ ಆಯಿತು. ಹೈಸ್ಕೂಲ್ ಪ್ರಮೋಷನ್ ಸಂಬಂಧಪಟ್ಟಂತೆ ಏನು ಹೇಳ್ತಾ ಇದ್ದಾರೆ? ಪ್ರೌಢಶಾಲಾ ಸಹ ಶಿಕ್ಷಕರ ಹುದ್ದೆಗೆ ಬಡ್ತಿಗೆ ಸಂಬಂಧಪಟ್ಟಂತೆ 2016ರ ವೃಂದ ಮತ್ತು ನೇಮಕಾತಿ ನಿಯಮಗಳು ಚಾಲ್ತಿಯಲ್ಲಿದ್ದು, ಅದರಲ್ಲಿ PST ವೃಂದಕ್ಕೆ ಅರ್ಹತೆ ಜ್ಯೇಷ್ಠತೆ ಹೊಂದಿರುವ ಶಿಕ್ಷಕರಿಗೆ ಬಡ್ತಿ ನೀಡಲು ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಅವಕಾಶ ಕಲ್ಪಿಸಲಾಗಿರುತ್ತದೆ ಅಂತ ನೆನ್ಪಿಟ್ಕೊಳ್ಬೇಕು. ಇನ್ನೂ ಸಹ 2016ರ ವೃಂದ ನಿಯಮಗಳು ಚಾಲ್ತಿಯಲ್ಲಿದೆ, ಅದರ ಪ್ರಕಾರ PS ಶಿಕ್ಷಕರಿಗೆ ಹೈಸ್ಕೂಲ್ ಪ್ರಮೋಷನನ್ನು ಕೊಡ್ಬೋದು. ಆದರೆ GPT ಶಿಕ್ಷಕರ ಬಡ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾನದಂಡಗಳು ಇಲ್ಲಿವರೆಗೂ ನಿಗದಿಯಾಗಿಲ್ಲ. ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ 6ರಿಂದ 8ನೇ ತರಗತಿಯ ಪದವೀಧರ ಶಿಕ್ಷಕರಿಗೆ ಪ್ರೌಢಶಾಲಾ ಶಿಕ್ಷಕರು ಅಂದರೆ ಗ್ರೇಡ್ 2 ಹುದ್ದೆಗೆ ನಿಗದಿ ಬಡ್ತಿ ನೀಡುವ ಕುರಿತು ಮಾನ್ಯ karnataka ಆಡಳಿತ ನ್ಯಾಯಮಂಡಳಿಯ ಅರ್ಜಿ ಸಂಖ್ಯೆ 34433503/2020 ಮತ್ತು 8572917/2021ಗಳಲ್ಲಿ ನಾರಾಯಣ ಬಾಳಪ್ಪ ಮತ್ತಿತರರು ದಾಖಲಿಸಿದಂಥ ದಾವೆಗೆ ಸಂಬಂಧಪಟ್ಟಂತೆ ಮಾನ್ಯ ನ್ಯಾಯಾಲಯ ದಿನಾಂಕ 12/5/2021ರಂದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನ ಏನು ಹೇಳಿದೆ ಅಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಯಿಂದ ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗೆ ನೀಡಿರುವ ಬಡ್ತಿಯನ್ನು ಹಿಂಪಡೆಯಲಿಕ್ಕೆ ಹೇಳಿದೆ. ಆ ಟೈಮಲ್ಲಿ ಒಂದು ಪ್ರಮೋಷನ್ ಆಗಿತ್ತು, ಆ ಪ್ರಮೋಷನ್ ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಬಟ್ ಸರ್ಕಾರ ಆ ಟೈಮಲ್ಲಿ ಏನು ಮಾಡಿಲ್ಲ, ವಾಪಸ್ ತಗೊಂಡಿಲ್ಲ, ಅದನ್ನು ಕಂಟಿನ್ಯೂ ಮಾಡಿದ್ದಾರೆ. ಅಂದರೆ ಅವರಿಗೆ ಪ್ರಮೋಷನ್ನ ಹಿಂದ್ಗಡೆ ಕೊಟ್ಟಿಲ್ಲ ಮತ್ತು ಮುಂದೆ ಏನಾಗಿದೆ ಅಂತ ಗೊತ್ತಿಲ್ಲ. ಆದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಮುಂದೆ ಅಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಯಿಂದ ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗೆ ನೀಡಿರುವ ಬಡ್ತಿಯನ್ನು ಹಿಂಪಡಲಿಕ್ಕೆ ನ್ಯಾಯಾಲಯ ಸೂಚನೆ ಕೊಡ್ತು. ಯಾಕೆಂದರೆ GPT ಶಿಕ್ಷಕರನ್ನ ಬಿಟ್ಟು PHT ಶಿಕ್ಷಕರಿಗೆ ಹೈಸ್ಕೂಲ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿರುವಂತಹ GPT cadre ಏನಿದೆ ಅದನ್ನು ಸ್ಕಿಪ್ ಮಾಡಿ ಹೋಗಿದ್ದಾರೆ ಪ್ರಮೋಷನ್ ಕೊಡುವಾಗ ಅಂತ ಒಂದು ಹೋಗಿದ್ರು. ಆದ್ದರಿಂದ KAT ಅರ್ಜಿ ಸಂಖ್ಯೆ 3343 ಟು 35/03/2020 ದಿನಾಂಕ 12/5/21 ತೀರ್ಪಿನ ನಂತರ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಯಿಂದ ಪ್ರೌಢಶಾಲಾ ಸಹ ಶಿಕ್ಷಕ ಹುದ್ದೆಗೆ ಬಡ್ತಿ ನೀಡುವುದನ್ನು ಸಹ ಏನು ಮಾಡಲಾಗಿದೆ, ಈಗ ತಡೆ ಬಿದ್ದಿದೆ. ಅವತ್ತೇ ಲಾಸ್ಟ್ ಆಯಿತು. ಯಾವಾಗ ಆ ಕೋರ್ಟ್ನ KAT ಆದೇಶ ಬಂತು ಅಲ್ಲಿಂದ ಏನಾಗಿಲ್ಲ, ಪ್ರೈಮರಿಯಿಂದ ಹೈಸ್ಕೂಲಿಗೂ ಪ್ರಮೋಷನ್ ಇಲ್ಲ, PHTಯಿಂದ ಹೈಸ್ಕೂಲಿಗೂ ಪ್ರಮೋಷನ್ ಇಲ್ಲ, PHTಯಿಂದ GPTಗೂ ಪ್ರಮೋಷನ್ ಇಲ್ಲ, GPT ಶಿಕ್ಷಕರಿಗಂತೂ ಇನ್ನೂ ಪ್ರಮೋಷನ್ ಕೊಡುವಂತಹ C&R ready ಆಗಿಲ್ಲ. ಇದಿರಲಿ. ನೆಕ್ಸ್ಟ್ ಏನು ಹೇಳಿದ್ದಾರೆ, ಮಾನ್ಯ karnataka ಆಡಳಿತ ನ್ಯಾಯಮಂಡಳಿಯ ಅರ್ಜಿ ಸಂಖ್ಯೆ ಏನು ಆದೇಶ ಬಂತಲ್ವ ಅದನ್ನು ಪ್ರಶ್ನಿಸಿ ಇಲಾಖೆ ಏನು ಪ್ರಾಥಮಿಕ ಶಾಲಾ ಶಿಕ್ಷಕರದ್ದು ಸಂಬಂಧಪಟ್ಟಂತೆ ಏನು ಪದೋನ್ನತಿನ ರದ್ದು ಮಾಡಿ ಅಥವಾ ಅದನ್ನು ವಾಪಸ್ ತಗೊಳ್ಳಿ ಅಂತ ಏನು ಹೇಳಿದ್ರು ಅದನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಮನವಿ ಹೋಗಿದ್ರು ಇಲಾಖೆ. ಇಲ್ಲಿ ರಿಟ್ ಪಿಟಿಷನ್ ಸಂಖ್ಯೆ ಏನಾಗಿತ್ತು ಅಂದರೆ 16936/2021. ಇದರ ಮೇಲ್ಮನವಿ ಸಲ್ಲಿಸಿದ್ದು ಸದರಿ ಪ್ರಕರಣದಲ್ಲಿ ದಿನಾಂಕ 11/7/2024 ಇದೇ ತಿಂಗಳ 11ರಂದು ಮಾನ್ಯ ನ್ಯಾಯಾಲಯ ಏನು ಹೇಳ್ತು ಅಂದರೆ, 2 ವಾರದೊಳಗೆ ನೀವು 2016ರ ವೃಂದ ಮತ್ತು ನೇಮಕಾತಿ ನಿಯಮದ ಕರಡನ್ನು ಪ್ರಕಟಿಸಿ ಪ್ರತಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಲಿಕ್ಕೆ ತಿಳಿಸಿದ್ದಾರೆ. ಇದರ ಮೇಲೆ ಪರಿಷ್ಕೃತ ವೃಂದ ಮತ್ತು ನೇಮಕಾತಿ ನಿಯಮಗಳ ಅಧಿಸೂಚನೆ ಹೊರಡಿಸುವ ಸಂಬಂಧ ಅದು ಪರಿಶೀಲನೆಯಲ್ಲಿ ಇದೆ ಅಂತ ಅವರು ಹೇಳಿದ್ದಾರೆ. ನೆಕ್ಸ್ಟ್ 2016ರ ವೃಂದ ನೇಮಕಾತಿ ನಿಯಮಗಳ ಪರಿಷ್ಕರಣೆ ನಂತರ ಮಾನ್ಯ ನ್ಯಾಯಾಲಯದ ಅಂತಿಮ ಆದೇಶದ ನಂತರ PHT GPT ಶಿಕ್ಷಕರಿಗೆ ನಿಯಮಾನುಸಾರ ಬಡ್ತಿ ನೀಡುವ ಸಂಬಂಧ ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಒಂದು ಬಡ್ತಿ ಪ್ರಕರಣ ಅನ್ನುವಂಥದ್ದು ಹೈಕೋರ್ಟ್ನ ಅಂಗಳದಲ್ಲಿದೆ. ಹೈಕೋರ್ಟ್ನಲ್ಲಿ ಈ ಕೇಸು ಆಗ್ತಾ ಇರೋದ್ರಿಂದ ಅಲ್ಲಿ ಹೈಕೋರ್ಟ್ನ ಆದೇಶ ಬರಬೇಕಾಗಿದೆ ಮತ್ತು C&R ಏನು ನಿಯಮ ಪರಿಷ್ಕರಣೆ ಆಗ್ತಾ ಇದೆ ಅದು ಪರಿಷ್ಕರಣೆ ಆಗಬೇಕಾಗಿದೆ. ಇವೆರಡು ಆದ ನಂತರ ಏನಾಗುತ್ತೆ, ನೆಕ್ಸ್ಟು ಪ್ರಮೋಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲೂ ಸಹ ಕ್ಲಿಯರ್ ಆಗಿರುವಂಥದ್ದು, PSTಯಿಂದ GPT promotion ಕೊಡಲಿಕ್ಕೆ ಏನು ಸಮಸ್ಯೆ ಇಲ್ಲ, ಕೊಡ್ತೀವಿ. ಬಟ್ ಸೇವಾ ಜ್ಯೇಷ್ಠತೆಯೊಂದಿಗೆ ಪ್ರಮೋಷನ್ ಸಿಗಲ್ಲ. ಇನ್ನು PSTಯಿಂದ ಅಥವಾ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಹೈಸ್ಕೂಲ್ ಶಿಕ್ಷಕರಿಗೆ ಕೊಡಲಿಕ್ಕೆ ಸಂಬಂಧಪಟ್ಟಂತೆ ಈಗ C&R ಪರಿಷ್ಕರಣೆ ಆಗಬೇಕು. C&Rಲ್ಲಿ ಯಾವ ರೀತಿಯ ಪರಿಷ್ಕರಣೆ ಆಗುತ್ತೆ, ಆ ರೀತಿಯಲ್ಲಿ ಪ್ರಮೋಷನ್ ಅನ್ನುವಂಥದ್ದು ಸಿಗುವಂಥದ್ದು. ಸೊ ಇವಿಷ್ಟು ಇಲ್ಲಿರುವಂಥದ್ದು. ಇನ್ನು ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ. ಅಂದರೆ HM ಮುಖ್ಯ ಶಿಕ್ಷಕರ ಪ್ರಮೋಷನ್ ಸಂಬಂಧಪಟ್ಟಂತೆ ಇಲ್ಲ. ಅಲ್ಲಿ ಸೇವಾ ಜ್ಯೇಷ್ಠತೆ ಅನ್ನುವಂಥದ್ದು ಇರೋದ್ರಿಂದ ಅಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಭಾವಿಸ್ತೀನಿ. ಅದಾಗಲೂ ಸಹ ಅದಕ್ಕೂ ಸಂಬಂಧಪಟ್ಟಂತೆ ಮತ್ತೆ ಅಲ್ಲಿ ಒಂದಷ್ಟು ಕೋರ್ಟ್ನಲ್ಲಿ ಕೇಸ್ ಇರುವುದರಿಂದ ಅದು ಸಹ ಇತ್ಯರ್ಥ ಆಗಲೇಬೇಕಾಗತ್ತೆ. ಸೊ ಹಾಗಾಗಿ ಶಿಕ್ಷಕರ ಪದೋನ್ನತಿ ಸಂಬಂಧಪಟ್ಟಂತೆ ಇನ್ನೂ ಸಹ ಒಂದಷ್ಟು ಕಾನೂನಿನ ಸಮಸ್ಯೆಗಳು ಇರುವುದರಿಂದ ಅವೆಲ್ಲ ಕ್ಲಿಯರ್ ಆಗಬೇಕಾಗತ್ತೆ. ಮತ್ತು ಇಲ್ಲಿ ಇಲಾಖೆ ಅಥವಾ ಸಚಿವರು ಒಂದು ಸ್ಪಷ್ಟವಾಗಿ ಹೇಳಿರುವಂಥದ್ದು, ಸಚಿವರು ಅನ್ನೋದಕ್ಕಿಂತ ಇಲಾಖೆ ಸ್ಪಷ್ಟವಾಗಿ ಏನು ಹೇಳಿದೆ ಅಂದರೆ, promotion PST to GPT ಇದೆ, 33% ಇದೆ, ಅದನ್ನು ಕೊಡ್ತೀವಿ. ಬಟ್ ಏನು ಕೊಡಲಿಕ್ಕಾಗಲ್ಲ, ಸೇವಾ ಜ್ಯೇಷ್ಠತೆ ಕೊಡಲಿಕ್ಕೆ ಆಗಲ್ಲ ಅನ್ನುವಂಥದ್ದನ್ನ ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಇನ್ನು ಹೈಸ್ಕೂಲ್ ಪ್ರಮೋಷನ್ಗೆ ಸಂಬಂಧಪಟ್ಟಂತೆ ಅದು ಕೋರ್ಟ್ನಲ್ಲಿ ಏನು ಆದೇಶ ಬರುತ್ತೆ ಅದಾದ ನಂತರ ಕೊಡ್ತೀನಿ ಎನ್ನುವಂತಹ ಒಂದು ಕ್ಲಿಯರ್ ಆದ ಮಾಹಿತಿಯನ್ನು ಕೊಟ್ಟಿದ್ದರು. ಯಾಕಂದರೆ ಇಲ್ಲಿವರೆಗೂ ಸಿಗ್ತಿರುವಂತಹ ಮಾಹಿತಿ ಒಂದು ನಂಬಲಾರ್ಹ ಮೂಲಗಳು ಅಲ್ಲದೆ ಇರ್ಬೋದು ಅಥವಾ ಅದು ಸ್ಪಷ್ಟತೆ ಇಲ್ಲದೆ ಇರ್ಬೋದು. ಬಟ್ ಇದು ಸ್ಪಷ್ಟವಾಗಿ ಇಲಾಖೆಯ ಸಚಿವರೇ ಕೊಟ್ಟಿರುವಂಥದ್ದು ಮತ್ತು ಇಲಾಖೆಯ ಅಧಿಕಾರಿಗಳೇ ರೆಡಿ ಮಾಡಿ ಕೊಟ್ಟಿರುವಂಥ ಆನ್ಸರ್ ಆಗಿರೋದ್ರಿಂದ, ಸೊ ಅದು ವಿಧಾನ ಸಭೆಯಲ್ಲಿ ಕೊಟ್ಟಿರುವಂಥದ್ದು, ಈ ಕಲಾಪದಲ್ಲಿ ಕೊಟ್ಟಿರುವಂಥ ಆನ್ಸರ್ ಆಗಿರೋದ್ರಿಂದ ಇದು ಸಂಪೂರ್ಣ ನಾವು ಅರ್ಥ ಮಾಡ್ಕೊಳ್ಬೋದು ಸದ್ಯದ ಕಾನೂನಿನಲ್ಲಿ ಯಾವುದಕ್ಕೆ ಅವಕಾಶ ಇದೆ, ಯಾವುದಕ್ಕೆ ಅವಕಾಶ ಇಲ್ಲ ಅಂತ. ಹಾಗಾದರೆ ಇದೇ ಫೈನಲ್ ಅಂತಲ್ಲ, ನಿಯಮಗಳು ಬದಲಾಗ್ತಾ ಇರುತ್ತೆ. ನಿಯಮಗಳು ಮುಂದೆ ಏನು ಬದಲಾಗುತ್ತೆ ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮುಂದೆ ಯಾವುದೇ ಅಪ್ಡೇಟ್ಗಳಾದರೂ ಸಹ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅದನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನಗಳಾಗುತ್ತೆ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ ವಾಚ್ ಮಾಡಿ. ಹಾಗೂ ಇಲ್ಲಿ ನಾನು ಕೇವಲ ಮಾಹಿತಿಯನ್ನು ನೀಡಲಿಕ್ಕೆ ಮಾತ್ರ, ಯಾರದ ಪರವಾಗಿ ಆಗಿರ್ಬೋದು, ಯಾರ ವಿರುದ್ಧವಾಗಿ ಆಗಿರ್ಬೋದು, ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಕೇವಲ ಮಾಹಿತಿಯನ್ನು ಮಾಹಿತಿಯಾಗಿ ಕೊಡ್ತಾ ಇದ್ದೀನಿ ಹೊರತು ಇಲ್ಲಿ ಯಾವುದೇ ಕೇಡರ್ ಬಗ್ಗೆ ನನ್ನ ಒಪಿನಿಯನನ್ನು ಕೊಡ್ತಾ ಇಲ್ಲ. ಸೊ ಇವಿಷ್ಟು ಇವತ್ತಿನ ವಿಡಿಯೋದ ವಿಶೇಷ ಆಗಿತ್ತು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.